ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸೃಷ್ಟಿಯ ಅಂತರಾಳವನ್ನು ನೋಡುವುದಾದರೆ ಯಾವ ರೀತಿಯಾಗಿ ನೋಡಲು ಸಾಧ್ಯ? ಆ ನೋಡುವಿಕೆಗೆ ಸರಳ ಮಾರ್ಗ ಆದರೂ ಯಾವುದಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸೃಷ್ಟಿಯ ಅಂತರಾಳದ ಸ್ಥಿತಿ, ಕಾರ್ಯ, ವೈಖರಿಯ ಬಗ್ಗೆ ತಿಳಿಯೋದಾದರೆ ಸರಳ ವಿಧಾನ ಎಂದಂತಹ ಪಕ್ಷದಲ್ಲಿ ದೇಹದಲ್ಲಿಯೂ ಕೂಡ ಶಾಂತಿ, ಮನಸ್ಸಿನಲ್ಲಿಯೂ ಕೂಡ ಶಾಂತಿ, ಹಾಗೆ ಪ್ರಕೃತಿಯ ವಾತಾವರಣದಲ್ಲೂ ಕೂಡ ಶಾಂತಿ ಇದ್ದಂತಹ ಸಂದರ್ಭದಲ್ಲಿ ನೀವು ಸಮಾನ ಚಿತ್ತದಿಂದ ಧ್ಯಾನ ಸ್ಥಿತಿಯಲ್ಲಿ ತನ್ನನ್ನು ತಾನು ಗಮನಿಸುವಾಗ, ಉದಾಹರಣೆಗೆ ಧ್ಯಾನಾಭ್ಯಾಸವನ್ನು ಮಾಡುತ್ತಾ ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಗೋಧೂಳಿ ಮುಹೂರ್ತ ಆಗಿರ್ಬೋದು, ಈ ಸಂದರ್ಭದಲ್ಲಿ ದೇಹದ ಆರೋಗ್ಯಪೂರ್ಣ ಸ್ಥಿತಿಯೊಂದಿಗೆ, ಮಾನಸಿಕ ಶುದ್ಧ ಸ್ಥಿತಿಯೊಂದಿಗೆ ಶಾಂತಭಾವದಿಂದ ಇರ್ತಕ್ಕಂತಹ ಸಮಯ ಏನಿದೆ, ಆ ಸಮಯಕ್ಕೆ ಸುಷುಮ್ನ ನಾಡಿಯ ಜಾಗೃತಿ ಮತ್ತು ಸರಸ್ವತಿ ತಾಯಿಯ ಉಪಸ್ಥಿತಿ, ಈ ಎರಡೂ ಸಂದರ್ಭವನ್ನು ಕೂಡ ಮತ್ತು ಸೃಷ್ಟಿಯ ಮೂಲ ಆ ಒಂದು ಸ್ಥಿತಿಯನ್ನು, ಮೂರೂ ಸ್ಥಿತಿಯನ್ನು ಕೂಡ ಏಕಕಾಲದಲ್ಲಿ ಗಮನಿಸಬಹುದು. ಅದು ಯಾವಾಗ? ದೇಹದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡುವ ಜೀವ ಈ ಸೃಷ್ಟಿಯಲ್ಲೇ ಇದ್ದುಕೊಂಡು ಸೃಷ್ಟಿಯ ಅಂತರಾಳದ ಸ್ಥಿತಿಯನ್ನು ಯಥಾಪ್ರಕಾರವಾಗಿ ಅರಿಯಬಹುದು, ಯಥಾಪ್ರಕಾರವಾಗಿ ತಿಳಿಯಬಹುದು. ಇದು ಯಾರ್ಯಾರಿಗೆ ಸಾಧ್ಯವಾಗುವುದಿಲ್ಲ? ಯಾರಿಗೆ ದೇಹದಲ್ಲಿ ರೋಗ ರುಜಿನಗಳಿದೆ, ಯಾರಿಗೆ ದೇಹದಲ್ಲಿ ಮಾನಸಿಕ ಸಮಸ್ಯೆಗಳಿದೆ, ಯಾರಿಗೆ ಜೀವನದ ಜಂಜಾಟ ಸಮಸ್ಯೆಗಳಿದೆ, ಇಂತಹ ದೇಹಗಳು, ಜೀವಿತ ದೇಹಗಳು ಈ ಸೃಷ್ಟಿಯ ಅಂತರಾಳವನ್ನು ಅರಿಯಲು, ತಿಳಿಯಲು, ಗಮನಿಸಲು, ಅರ್ಥೈಸಿಕೊಳ್ಳಲು ಅಥವಾ ಆ ಸೃಷ್ಟಿಯ ಅಂತರಾಳವನ್ನು, ಆ ಸ್ಥಿತಿಯನ್ನು ಅನುಭವಿಸಲು ಅಸಮರ್ಥವಾಗಿರುತ್ತವೆ. ಆ ಕಾರಣದಿಂದ ಪೂಜೆ ಮಾಡ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭ ಆಗಿರ್ಬೋದು, ದಿನದ ಯಾವುದೇ ಸಂದರ್ಭ ಆಗಿರ್ಬೋದು, ಆ ಸಂದರ್ಭದಲ್ಲಿ ನಿಮ್ಮ ದೇಹ ಶುದ್ಧ ಶಾಂತ, ಮನಸ್ಸು ಶುದ್ಧ ಶಾಂತ, ಪ್ರಕೃತಿಯ ಯಾವುದೇ ಸ್ಥಿತಿ ಇದ್ದಂತಹ ಪಕ್ಷದಲ್ಲೂ ನಿಮಗೆ ಈ ಒಂದು ಭೂಮಂಡಲದ ಭೌತಿಕ ಸ್ವರೂಪವು ಶಾಂತ ಸ್ವರೂಪದಲ್ಲಿ ಯಥಾಪ್ರಕಾರವಾಗಿ ನಿರ್ಮಲತೆಯಿಂದ ಕಾಣಿಸುವಾಗ ಒಳಮನಸ್ಸಿಗೆ, ನಿಮ್ಮ ಕಣ್ಣೋಟಕ್ಕೂ ಹಾಗೆಯೇ ಸೃಷ್ಟಿಯಲ್ಲೂ ಕೂಡ ಯಾವುದೇ ಘಟನಾವಳಿಗಳು ಕೂಡ ನಡೀತಾ ಇದ್ದರೂ ಆಂತರಿಕವಾಗಿ ಎಲ್ಲಿಂದ ಎಷ್ಟು ದೂರದವರೆಗೆ ಆದರೂ ಸರಿಯೇ ಅಲ್ಲಿನ ಶಾಂತ ಮತ್ತು ಸಕಾರಾತ್ಮಕ ವಾತಾವರಣ ವಿಸ್ತಾರ ಯಾವಾಗ ನಿಮಗೆ ಯಥಾಪ್ರಕಾರವಾಗಿ ತಿಳಿಯುತ್ತದೆಯೋ, ಇಲ್ಲಿ ಇನ್ನೊಂದು ಸಾರಿ ಉಚ್ಚಾರಣೆ ಮಾಡ್ತೇನೆ, ಯಥಾಪ್ರಕಾರವಾಗಿ ಅಂದರೆ ಅದರಲ್ಲಿ ಯಾವುದೇ ಸುಳ್ಳಿಲ್ಲ, ಯಾವುದೇ ಮೋಸ ಇಲ್ಲ, ಯಾವುದೇ ಗೊಂದಲ ಇಲ್ಲ, ಯಾವುದೇ ಪ್ರಶ್ನೆಗಳು ಕೂಡ ಇಲ್ಲ. ಯಾವ ಸ್ಥಿತಿ ಸಕಾರಾತ್ಮಕವಾಗಿದೆ ಆ ಸ್ಥಿತಿಗೆ ಯಾವುದೇ ರೀತಿಯಾದಂತಹ ಪ್ರಶ್ನಾರ್ಥಕ ಸ್ಥಿತಿ ಇಲ್ಲದೆ ನಿಜ ಸಂಗತಿ ನಿಜ ಸ್ಥಿತಿ ತಿಳಿತಕ್ಕಂಥದ್ದು ಏನು ಜೀವಕ್ಕೆ ಲಭ್ಯವಾಗುತ್ತೆ, ಆ ಲಭ್ಯವಾಗ್ತಕ್ಕಂಥ ಸಂದರ್ಭ ಏನಿದೆ ಆ ಸಂದರ್ಭವೇ ಸೃಷ್ಟಿಯ ನಿಜ ಸ್ಥಿತಿಯನ್ನು, ಸೃಷ್ಟಿಯ ಆ ರಚನೆಯ ವೈಭವತೆಯನ್ನು ತಿಳಿಸ್ತಕ್ಕಂಥದ್ದಾಗಿದೆ. ಇದಕ್ಕೆ ನಾವು ಶೂನ್ಯ ಸ್ಥಿತಿ, ಜಾಗೃತ ಸ್ಥಿತಿ, ಸಕಾರಾತ್ಮಕ ಸ್ಥಿತಿ ಎಂದು ಕರೀತೇವೆ. ಯಾರು ಸರಳ ಮಾರ್ಗದಲ್ಲಿ ಸೃಷ್ಟಿಯ ಸ್ಥಿತಿಯನ್ನು, ಅಂತರಾಳದ ಸ್ಥಿತಿಯನ್ನು ತಿಳಿಯಲು ಬಯಸ್ತೀರಾ, ಆ ಸಂದರ್ಭದಲ್ಲಿ ಜೀವಿತ ಇರುವಾಗಲೇ ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಧ್ಯಾನಾಭ್ಯಾಸವನ್ನು ಮಾಡುವ ಮೂಲಕ, ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಗೋಧೋಳಿ ಮುಹೂರ್ತಗಳಲ್ಲಿ ಅಥವಾ ಪ್ರಶಾಂತವಾದಂಥ ವಾತಾವರಣದಲ್ಲಿ ತನ್ನನ್ನು ತಾನು ಏಕಾಗ್ರ ಚಿತ್ತದಿಂದ ಅಂತರ್ನೋಟದಲ್ಲಿ, ಅಂದರೆ ಒಳನೋಟ, ಒಳ ಮನಸ್ಸಿನ ಕಣ್ಣು ಏನಿದೆ ಆ ಕಣ್ಣಿನ ಮೂಲಕ, ಆಜ್ಞಾಚಕ್ರ ಜಾಗೃತಿ ಆಗಿರಲೇಬೇಕಂತೇನಿಲ್ಲ, ಮೂರನೇ ಕಣ್ಣು ತೆರ್ಕೊಂಡಿರಲೇಬೇಕು ಅಂತೇನಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಮೇಲ್ನೋಟಕ್ಕೆ ಜಾಗೃತಿ ಇಲ್ಲದಿದ್ದರೂ ಒಳನೋಟಕ್ಕೆ ಆ ಬ್ರಹ್ಮನ ಅಂಶ, ಆ ಬ್ರಹ್ಮನ ಆ ಒಂದು ಗುಣ, ಸೌಂದರ್ಯ, ಲಕ್ಷಣ, ಶಕ್ತಿ, ಜಾಗೃತಿ ಎಲ್ಲ ಇದೆ ಆತ್ಮಕ್ಕೆ. ಹಾಗಾಗಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಹಾಗಾಗಿ ಈ ಒಂದು ಅಂತರ್ಮುಖಿಯಾಗಿ ಮನಸ್ಸಿನಿಂದ ಯಾರು ಸೃಷ್ಟಿಯನ್ನು ಗಮನಿಸ್ತೀರ, ನೀವು ಜೀವಿತ ಇದ್ದಾಗಲೇ ಯಾರು ಗಮನಿಸ್ತೀರ, ಅಂತಹ ಸಂದರ್ಭದಲ್ಲಿ ಸೃಷ್ಟಿಯ ನೈಜ ಸ್ಥಿತಿಯನ್ನು ಕಾಣಬಹುದು. ಆ ಒಂದು ಅವಸ್ಥೆಗೆ ಮನುಷ್ಯನ ಆರೋಗ್ಯಪೂರ್ಣ ಅವಸ್ಥೆ, ಆತ್ಮದ ಆರೋಗ್ಯಪೂರ್ಣ ಅವಸ್ಥೆ, ಸೃಷ್ಟಿಯಲ್ಲಿ ಈ ಜೀವದ ಸಕಾರಾತ್ಮಕತೆಯ ಸ್ಥಿತಿ ಎಂಬುದಾಗಿ ನಾವು ಪರಿಗಣಿಸಬಹುದು. ಅದರ ಜೊತೆ ಜೊತೆಗೆ ಆ ಸ್ಥಿತಿ ಎಂದು ನಾವು ತಿಳಿಯಬೇಕು. ಆ ರೀತಿಯಾದಂಥ ಸ್ಥಿತಿಯು ಒಂದು ಸಂಪೂರ್ಣ ಸಕಾರಾತ್ಮಕ ಜಾಗೃತ ಚೇತನ ಸಹಿತ ಸ್ಥಿತಿ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಕೋಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದ ಕೈ ಉಳಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ನೀವು ಬಳಸೋದ್ರಿಂದ ದೇಹದಲ್ಲಿ ಅಡಗಿರ್ತಕ್ಕಂಥ, ದೇಹದಲ್ಲಿ ಸೇರಿರ್ತಕ್ಕಂಥ, ದೇಹದಲ್ಲಿನ ದೋಷದ ಪೂರ್ಣ ಆತ್ಮಗಳ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು. ಧೂಪದ ಪೌಡರನ್ನು ಆ ದೇಹಕ್ಕೆ ತೆಗೆದುಕೊಳ್ಳುವ ಮೂಲಕ, ಸ್ಮೆಲ್ ತೆಗೆದುಕೊಳ್ಳುವ ಮೂಲಕ, ಆಯಿಲನ್ನು ತಲೆಗೆ ದೇಹಕ್ಕೆ ಬೇರೆ ಬೇರೆಯಾಗಿದ್ದಾವೆ, ಅವು ಎರಡನ್ನು ಹಚ್ಚುವ ಮೂಲಕ ಮತ್ತು ಸ್ನಾನಕ್ಕೆ ಬಳಸುವ ಪೌಡ್ರ್ ಏನಿದೆ ಅದನ್ನು ಲೇಪನ ಮಾಡಿಕೊಂಡು ಸ್ನಾನವನ್ನು ಮಾಡುವ ಮೂಲಕ ಮ್ಯಾಕ್ಸಿಮಮ್ 100ರಲ್ಲಿ ಒಂದು 50ರಿಂದ 75% ಆತ್ಮದ ಸಮಸ್ಯೆಗಳನ್ನು ಕ್ವಿಕ್ ಆಗಿ ನಿವಾರಣೆಯನ್ನು ಮಾಡ್ಕೋಬೋದು. ಉಳಿದಂತೆ ಯಾವುದು ದೋಷಗಳಿರುತ್ತೆ ಇತ್ಯಾದಿ ಸಮಸ್ಯೆಗಳೇನಿರ್ತಾವೆ ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು, ದೈವಿಕ ಪರಿಹಾರಗಳನ್ನು ಕೂಡ ಮಾಡ್ಕೋಬೇಕು. ಆ ಪರಿಹಾರಗಳನ್ನು ಮಾಡ್ಕೋದ್ರಿಂದ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯ ಸಮಸ್ಯೆಗಳ ಬಗ್ಗೆ ವಿಚಾರಣೆ ಅಥವಾ ವಿಚಾರವನ್ನು ಮಾಡಿಕೊಳ್ಳುವುದಾದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಜೀವದ ಜೀವಿತ ಸ್ಥಿತಿಯ ಬಗ್ಗೆ ಯಂತ್ರ ಮಂತ್ರ ತಂತ್ರ ಕಾರ್ಯಗಳನ್ನು ನೀವು ಮಾಡಿಸಿ ಅದರಿಂದ ಹಾನಿಗೆ ಒಳಗಾಗಿದ್ರೆ, ಹಾಗೆ ಯೋಗ ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನೀವು ಆಚರಣೆ ಮಾಡಿ ಸಮಸ್ಯೆಗೆ ಒಳಗಾಗಿದ್ರೆ, ಜೊತೆಗೆ ಕಾನೂನಾತ್ಮಕ ಸಮಸ್ಯೆಗಳು ನಿಮಗೇನಾದರೂ ಇದ್ದಂತಹ ಪಕ್ಷದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ, ಈ ಸ್ಕ್ರೀನ್ ಮೇಲೆ ಇಲ್ಲ ಈಗ ಆ ತಮ್ನೈಲಲ್ಲಿ ಇರುತ್ತೆ, ಆ ತಮ್ನೈಲಲ್ಲಿ ಇರ್ತಕ್ಕಂಥ ನಂಬರ್, ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಹಸ್ತ ಕೂಡ ಪರಿಶೀಲನೆ ಮಾಡಿಸ್ಕೋಬೋದು. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಒಬ್ಬರಿಗಾಗಿರ್ಬೋದು, ಕುಟುಂಬಕ್ಕಾಗಿರ್ಬೋದು, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೇಳಿ ಪರಿಶೀಲನೆಯನ್ನು ಮಾಡಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಗಿಸೋದಕ್ಕೆ ಮುಂಚೆ ಇದ್ರ ಬಗ್ಗೆ ನೀವು ನಾನು ಹೇಳಿದಂಥ ವಿಷಯದ ಸೃಷ್ಟಿ ಅಂತರಾಳದ ಸ್ಥಿತಿಯನ್ನು ಪ್ರಾಮಾಣಿಕವಾಗಿ ಒಂದು ಸಾರಿಯಾದರೂ ಕೂಡ ಪ್ರಯತ್ನಿಸಿ.